ನಿಮ್ಮ ಮೊದಲ ಪ್ರಶ್ನೆ, ಚಂದ್ರಯಾನ 3ಯಲ್ಲಿನ ಲಿಯಾಂಡರ್ನ ಹೆಸರೇನು? Options: A Moon, B Vikram, C Mission ಮತ್ತು ಡಿ ರಾಥೋಡ್. ಸರಿಯಾದ ಉತ್ತರ ಆಪ್ಷನ್ ಬಿ ವಿಕ್ರಮ್. ಚಂದ್ರಯಾನ 3ರಲ್ಲಿನ ಲಿಯಾಂಡರ್ ಹೆಸರು ವಿಕ್ರಮ್ ಆಗಿದೆ. ಪ್ರಶ್ನೆ 2, ಲಿವರ್ ಹಾಳಾದರೆ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಲಕ್ವ, ಸಿ ಪೈಲ್ಸ್ ಮತ್ತು ಡಿ ಕಾಮಾಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಮಾಲೆ. ಲಿವರ್ ಹಾಳಾದರೆ ಕಾಮಾಲೆ ಸಮಸ್ಯೆ ಕಂಡುಬರುತ್ತದೆ. ಪ್ರಶ್ನೆ 3, ಯಾವ ದೇಶದಲ್ಲಿ ದಪ್ಪವಾಗುವುದು ಅಪರಾಧ ಎಂದು ಪರಿಗಣಿಸುತ್ತಾರೆ? Options: A China, B England, C Japan ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದಲ್ಲಿ ದಪ್ಪವಾಗುವುದು ಅಪರಾಧ ಎಂದು ಪರಿಗಣಿಸುತ್ತಾರೆ. ಪ್ರಶ್ನೆ 4, ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಏಕೆ ಬರುತ್ತದೆ? ಆಪ್ಷನ್ಸ್: ಎ ಪರಂಪರೆಗೆ, ಬಿ ವಿಟಮಿನ್ ಕೊರತೆಯಿಂದ, ಸಿ ಕೆಟ್ಟ ಆಹಾರ ಪದ್ಧತಿ ಮತ್ತು ಡಿ ಪೊಲ್ಯೂಷನ್ನಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಕೊರತೆಯಿಂದ. ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ವಿಟಮಿನ್ ಕೊರತೆಯಿಂದ ಬರುತ್ತದೆ. ಪ್ರಶ್ನೆ 5, ದ್ರಾಕ್ಷಿ ಹಣ್ಣು ಹೆಚ್ಚು ಏನು ತಯಾರಿಸಲು ಬಳಸುತ್ತಾರೆ? ಆಪ್ಷನ್ಸ್: ಎ ವೈನ್, ಬಿ ಸಿಹಿ, ಸಿ ಸಕ್ಕರೆ ಮತ್ತು ಡಿ ಔಷಧಿ. ಸರಿಯಾದ ಉತ್ತರ ಆಪ್ಷನ್ ಎ ವೈನ್. ದ್ರಾಕ್ಷಿ ಹಣ್ಣನ್ನು ಹೆಚ್ಚಾಗಿ ವೈನ್ ತಯಾರಿಸಲು ಬಳಸುತ್ತಾರೆ. ಪ್ರಶ್ನೆ 6, ನೇತಾಜಿ ಎಂಬ ಹೆಸರಿನಿಂದ ಯಾರನ್ನು ಕರೆಯಲ್ಪಡುವರು? Options: A Gandhiji, B Nehru, C Subhash Chandra Bose ಮತ್ತು ಡಿ ತಿಲಕ್. ಸರಿಯಾದ ಉತ್ತರ ಆಪ್ಷನ್ ಸಿ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಎಂಬ ಹೆಸರನ್ನು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಕರೆಯುತ್ತಾರೆ. ಪ್ರಶ್ನೆ 7, ಮೂಲಂಗಿ ಯಾವ ಕಾಯಿಲೆ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಶುಗರ್, ಬಿ ಮಲಬದ್ಧತೆ, ಸಿ TB ಮತ್ತು ಡಿ ಪೈಲ್ಸ್.
ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್. ಮೂಲಂಗಿಯನ್ನು ವಾರಕ್ಕೆ ಒಮ್ಮೆಯಾದರೂ ತೆಗೆದುಕೊಳ್ಳುವುದರಿಂದ ನಮ್ಮಲ್ಲಿನ ಶುಗರ್ ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಪ್ರಶ್ನೆ 8: ಸತ್ತವರು ಕನಸಿನಲ್ಲಿ ಕಾಣಿಸಿಕೊಳ್ಳುವುದರ ಮುನ್ಸೂಚನೆ ಯಾವುದಾಗಿದೆ? ಆಪ್ಷನ್ಸ್: ಎ ಅದೃಷ್ಟ, ಬಿ ಕೆಡುಕು, ಸಿ ಸಾವು ಮತ್ತು ಡಿ ಧನನಷ್ಟ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಡುಕು. ಸತ್ತವರು ಆಗಾಗ್ಗೆ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದರೆ ಅದು ಕೆಡುಕಿನ ಮುನ್ಸೂಚನೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಪ್ರಶ್ನೆ 9: ಗಾಯದ ಊತವನ್ನು ಕಡಿಮೆ ಮಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ದಾಳಿಂಬೆ, ಬಿ ಮೋಸಂಬಿ, ಸಿ ಅನಾನಸ್ ಮತ್ತು ಡಿ ಕಿವಿ ಫ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಅನಾನಸ್. ಗಾಯದ ಊತವನ್ನು ಕಡಿಮೆ ಮಾಡಲು ಅನಾನಸ್ ತಿನ್ನುವುದರಿಂದ ಸಹಾಯವಾಗುತ್ತದೆ. ಪ್ರಶ್ನೆ 10: ಬಿಯರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚುತ್ತದೆ? Options: A vitamin A, B vitamin N, C vitamin C ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option D vitamin B. Beer ಕುಡಿಯುವುದರಿಂದ ನಮ್ಮಲ್ಲಿನ ವಿಟಮಿನ್ ಬಿ ಕೊರತೆಯು ಕಡಿಮೆಯಾಗುತ್ತದೆ ಮತ್ತು ಹೆಚ್ಚುತ್ತದೆ.